ಈಗ ಚೊಟ್ ಚೊಟ್ನಾಗವೆ, ನೀನು ಬೋಲ್ತವೆ ಅಂತ ಕರ್ಕ ಬಂದಲ್ಲಕ್ಕ. ಅಯ್ಯೋ, ನಾನು ಹಂಗೆ ಅನ್ಕೊಂಡಿದ್ದೆ ಕಣೋ ಬೋಲ್ತವೆ ಅಂತ. ಅಯ್ಯೋ, ಇವು ನಮ್ಮ ಮಟ್ಟೆಯವರು ಚಿತ್ಕೊರೆ ಸಾರು ಮಾಡುವೆ, ಇವು ಎಡ್ದ್ಬಿಟ್ಟು ಯಾಕಮ್ಮಿ ಬೋಲ್ತಿರವ, ಮೊಟ್ಟೆ ತಕ ಬಂದು ಕೊಟ್ಟನು, ಉಯ್ಕಳಿವೆ ಒಳಕ್ಕೆ ಚೆನ್ನಾಗಿರ್ತದೆ ಅಂತ ಅಂದ್ರು ನಿಮ್ಮ ರಾಮಣ್ಣ. ಇಲ್ಲಿ ನೋಡಿದ್ರೆ ಹಿಂಗ ಕುಂತವಲಕ್ಕ, ಇನ್ನೂ ಚೊಟ್ ಚೊಟ್ಟೆಯೇ. ನಾನು ಅವತ್ತು ನೋಡ್ಕೊಂಡು ಹೋದ್ನ ಸುಮಾರು ಚೊಟ್ ಚೊಟ್ನಾಗ ಅಂತ. ಅವತ್ತಿನ ಬೈತಿಲ್ವಲ್ಲ, ಓ ಇಷ್ಟಕ್ಕೆ ಕಾಯಿ ಆಗಿರ್ತವೆ ಅಂತ ಅನ್ಕೊಂಡೆ. ಇಲ್ಲಕ್ಕಂದ್ ಬಿಡು ಅತ್ತಾಗೆ. ಇನ್ನೊಂದು ವಾರ ಕಳಿಬೇಕಲ್ವಕ್ಕ? ವಾರ ಆಗ್ಬೇಕಂದ್ ಬಿಡಕ್ಕ. ಒಂದೊಂದು ಅವೇ ಬೇಕಾದ್ರೆ ಉಪ್ಪು ಹೆಸ್ರು ಕುಯ್ಕೋ, ಉಪ್ಪು ಹೆಸ್ರು ಮಾಡ್ಕೋಬೋದು ಎಳೆವ. ಚಿತ್ಕೊರೆ ಸಾರ್ಗೆ ಹಾಕಿಲ್ಲ. ಚಿತ್ಕೊರೆ ಸಾರ್ಗೆ ಕಾಯಿ ಬೋಲ್ತಿರ್ಬೇಕು ಕನಕ, ಹಾಕಿಲ್ಲ ಅಲ್ಲ ಕನಕ. ಈ ಮುಡೆಗೆ ಕಾಳಿಗೆ ಮಾನ ಮರೋದಿಲ್ವಾ ನೋಡಿ ಯಾವ ಥರ ಮಾತಾಡಿದ್ಲು. ಇವಳು ಬುದ್ಧಿ ಸರಿ ಇಲ್ಲ ಕನಕ, ಅದಕ್ಕೆ ನನಗೆ ಹೆದ್ರಿಕೆ. ನಾನು ನೀನು ಏನಾರು ಅನ್ಕೋ, ನನ್ಗೆ ಅವಳು ಸುದ್ದಿಗೆ ಹೋಗಕ್ಕೆ ಹೆದ್ರಿಕೆ ಕನಕ. ಏನು ಮಾರ್ಕೆಟ್ ಗುರ್ಸಟೆ ಕುಟ್ಟಿ ಏನಂತ ನಿಂತ್ಕೊಂಡು ಯಾಕೆ ಕಿತ್ತೊಂದು ಮುಡ್ಯಾರ ಕುಟ್ಟೆ ಅವ್ರು ಕುಟ್ಟು ನಿಂತ್ಕೊಂಡ್ರೆ ನಮಗೂ ಮಾನ ಮರೋದಿಲ್ಲ ಅಂತಾರೆ ಅಷ್ಟೇ. ಅಂದಿದ್ನ ಅದು ಯಾವ ಮೈದಲ್ಲಿ ಬಂದ್ಲು, ಅದು ಯಾವ ಮೈದಲ್ಲಿ ಕೇಳಿಸ್ಕೊಂಡ್ಲು, ಮಳ್ಳಿ ಹಂಗೆ ಕನಕ. ಹಂಗೆ ನಮ್ಮನೆ ತಾವುವೇ ರಾಮಣ್ಣ ನಾನು ಏನು ಮಾತಾಡಂಗಿಲ್ಲ. ಗೋಡೆಗೆ, ನಮ್ಮ ಗೋಡೆಗೆ ಕಿವಿ ಕೊಟ್ಕೊಂಡು ನಿಂತ್ಕೊಳ್ಳೋದೇ ಕನಕ. ನಾವೇನಾರ ಅವ್ರ ಇವ್ರ ಸುದ್ದಿ ಮಾತು ಕಿತ್ತಾಡಿರ್ತೀವಲ್ಲ, ತಕೊಂಡಾಗ ಆಲೆ ಎಂಟಾಕ್ಬಿಡೋದೆ. ನಾನುವೇ ನೋಡು ಆಚೆ ದಿಕ್ಲೆ ಮಕಾಕೊಂಡ್ ಕುಂತೀವ್ನಿ, ಕಾಣೇ ಇಲ್ವಲ್ಲವೇ. ಅಯ್ಯೋ ಅಪ್ಪ ಶಿವನೇ, ಏನೋ ನಮ್ಮ ಹೊಟ್ಟೆ ಬಂದ್ಬಿಟ್ಟಿದ್ರೆ ಒಸಿ ಬೊಯ್ಯನಕ ನನಗೆ. ಜಗಳ ಹಸ್ಬಿಟ್ಟಾಳು ಇವಳು ಅಂತ ನಾನು ಬೊಯ್ಯನು ಕೇಳ್ತಿತ್ತಿಲ್ಲ, ಹಿಂದೆ ಮುಂದೆ ಯತ್ನೆ ಮಾಡ್ತಿತ್ತಿಲ್ಲ, ನಾನು ಬೊಯ್ಬಿಡೋನು. ಅಯ್ಯೋ ಭಗವಂತ ಕಂತ ಹೋಗು, ಏನು ಅವಳು ಬಾಯೋ ಬತ್ಲೋ ಅಷ್ಟು ಮಟ್ಕು ಮಾತಾಡ್ಲಲ್ಲಕ್ಕ. ಯಾಕೆ ಕುಲ್ಗೆಟ್ ಮುಂಡೆ ಕನಕ, ಹಂಗೆ ದರ್ದ್ರ ಮುಂಡೆ. ಅಯ್ಯೋ ಅವ್ವ. ಥೂ, ಯಾಕಾರೆ ನಾವು ಆ ಮನೆ ಒತ್ತಿಲಿದ್ದವೋ ಅಕ್ಕ. ಹತ್ತಿ ಜಗಳ ಅರಿಯಕ್ಕಿಲ್ಲ ಕನಕ. ಮೂರು ಮೂರು ದಿವಸಕ್ಕೂ ಅವಳು ಕೂಡ ಜಗಳ ಆಡಿ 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 ಸಾಕಾಗೋಯ್ತದೆ. ಅಯ್ಯೋ ದೇವ್ರೇ ಕತ್ತು ಹೋಗು, ಏನು ಒಸಿ ಅಲ್ಲ ಕನಕ. 4 ಗಂಟೆ ರಾತ್ರಿಗೆ ಎದ್ಬಿಟ್ಟು ಬೊಗಳ್ತಾಳೆ ಬೊಗಳ್ತಾಳೆ ಬೊಗಳ್ತಾಳೆ, ನಿದ್ದೆನೆ ಕೊಡಕ್ಕಿಲ್ಲ ಕನಕ. ನಾವು ಬೇರೆ ಒಪ್ಪರಲ್ಲಿ ರೂಮಲ್ಲಿ ಅಲ್ಲಿ ಮನಿಕತ್ತೀವಿ. ಇನ್ಮೇಲೆ ಏನಾರ ಹಿಂದ್ಗಡೆ ಕೊಟ್ಟಿಗೆಲೆ ಹೋಗಿ ಮನಿಕಬೇಕಂತ ಅವ್ಳ ಕಾಟ ತಡೆಯಕ್ಕಾಕಿಲ್ಲ. ಮುಂದ್ಗಡೆ ಒಪ್ಪರಲ್ಲಿ ರೂಮದಲ್ಲಿ ಅಲ್ಲಿ ಮನಿಕಂಡ್ರೆ ಏನ ತಗಿ ಬೊಗಳೋದೆಲ್ಲ ಅವ್ನ ಕೇಳಿಸ್ತದೆ. 4 ಗಂಟೆಗೆ ಎದ್ದು ಎದಳಿಸ್ತಾಳೆ ನಮ್ಮನ್ನ, ಕೋಳಿ ಕೂಗಂಗೆ ಕೂಗ್ತಾಳೆ ಕೂತ್ಕೊಂಡತ್ತಾಗೆ. ಅಷ್ಟೊತ್ತಿಗೆ ಎದ್ದು ಏನು ಮಾಡಿ ಈ ಚಳಿಗೂ ಹೊತ್ಕುವೆ. ಅಯ್ಯೋ ಸುಮ್ಕಿರತ್ತಾಗೆ. ಆ ರಾಮಣ್ಣ ಇವಳು ಮಾತು ಕಟ್ಕೊಂಡು ಆಳೆ ಬೆಳಕಾಗದೆ ಕಾಳಿ ಎದ್ದಾಳೆ, ಏಳಮ್ಮಿ ಏಳಮ್ಮಿ ಅನ್ಕೊಂಡು ಟೀ ಕುಡಿಬೇಕಲ್ಲೇನು ಏಳ್ಸೋದು ಹೋಟ್ಲ್ ತೆಗ್ದಿರಕ್ಕಿವಲ್ಲ ಅಷ್ಟೊತ್ತಿಗೆ. ಅಯ್ಯೋ ಅದಕ್ಕವ ತೆಗಿತಾರ ಹೋಟ್ಲ ಇದಕ್ಕ ತೊಗಿದಾನೆ ಇದ್ದಾರೆ. ಅಯ್ಯೋ ಅದೇನೋ 5 ಗಂಟೆಗಂತೆಲ್ಲ ತೆಗೆಯೋದು, 4 ಗಂಟೆಗೆ ತಕೊಂಡ್ ಕೂತ್ಕೊಂಡರಕ್ಕ. ಆ ಮುಂಡ್ಗಾರೆ ಮಾಡಕ್ಕೆ ಏಮಿಲ್ದಾನೆ ಎದಳ್ತಾಳೆ ಅಷ್ಟೊತ್ತಿಗೆ ಅಂದ್ರೆ ಹೋಟ್ಲ ಅಷ್ಟೊತ್ತಿಗೆ ತೆಗಿಯಕ್ಕಿಲ್ಲ ಕಣ ಸುಮ್ಕಿರ, 5 ಗಂಟೆಗೆ ತೆಗೆಯೋದು, ಇವಳು 4 ಗಂಟೆಗೆ ಎದ್ಬಿಟ್ಟು ಬಾಯ್ ಬಿಡ್ಕೊತಿರ್ತಾಳೆ ಕಣ. ಲಾ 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 ಲಾ. ಅಲ್ಲ ಅಲ್ಲ, ಓ ಕೆಂಪಿ ಅವ ಉಂಕನವ ಎಲ್ಲಿಗೋ ಎಲ್ಲಿದ್ದಿ? ಅಯ್ಯೋ ಅಲ್ಲಿ ತಗ ಬಂದಿದ್ದ ಕಣವ, ಚೆನ್ನಾಗಿ ಬಂದನವೇ. ಹುಸಿ ಅವರೆಕಾಯಿ ಕುಯ್ಕೊಂಡು ಹೋಗೋದ ಅನ್ಕೊಂಡು ಅಪ್ಪ ಚಿತ್ಕೋರೆ ಸಾರು ಮಾಡು ಅಂತ. ತಡಿಲಿ ಹುಸಿ ಅವರೆಕಾಯಿನಾರು ಕುಯ್ಕೊಂಡು ಹೋಗೋದ ಅನ್ಕ ಬಂದೆ ಕಣ್ ಮಗಳೇ. ಇಲ್ಲಿ ಬಂದು ನೋಡ್ತೀನಿ, ಅವರೆಕಾಯಿ ಚೊಟ್ಟು ಕಲ ಈಗ ಚಿತ್ಕೊರೆಗೆ ಆಯ್ಕಿಲ್ಲ, ಬೇಕಾದ್ರೆ ಉಪ್ಪೆಸ್ರಿಗೆ ಆಯ್ತವೆ. ಅದಕ್ಕೆ ಒಂದೊತ್ತು ಉಪ್ಪೆಸ್ರನಾರು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಒಂದಿಷ್ಟು ಕುಯ್ಕತ್ತೇವಿ ಕಣ್ಮಗ. ಅದಕ್ಕೆ ಅವತ್ತಿನ ಫೋನೇ ಮಾಡಿವಲ್ಲ ನೀನು? ಫೋನಲ್ಲಿ ಕರೆನ್ಸಿ ಇದ್ದಿತ್ತಿಲ್ಲ ಕಣವ, ಅದಕ್ಕೆ ಮಾಡ್ಲಿಲ್ಲ. ಈಗ ಮಾದೇವ ಹಾಕೊಟ್ಟ ಕರೆನ್ಸಿ, ಅದಕ್ಕೆ ಮಾಡಿದೆ. ಅಪ್ಪ ಚೆನ್ನಾಗಿದ್ದದ? ಹ್ಞೂ, ಚೆನ್ನಾಗದೆ ಕಣವ, ಮನೆ ತವಿತ್ತು. ಹೋಗ್ಬಿಟ್ಟು ಬರ್ತೀನಿ ಹೊಲ್ತಕ್ಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ನಾನು ಚೆನ್ನಾಗ ಇಬ್ರು ಹೊಲ್ತಕ್ಕೆ ಬಂದೀವಿ. ಇನ್ನೇನವ ಹೋಗಿದೆ ಗೋವಿಂದನ ಮಗಳು ನೋಡಕ್ಕೆ? ಅಯ್ಯೋ, ಹೇಳಿದ್ರಲ್ವ ಹೋಗೋದು, ಹೇಳಿಲ್ಲ ಕಣವ ಒಂದು ಮಾತುವೇ. ಅಷ್ಟು ಬೇಡವಾಗ್ಬಿಟ್ಟಿವಿ ನಾವು ಅವನಿಗೆ, ನಾವು ಹೊರಗ್ಲೋರಾಗೋಗಿವಿ. ನಾವ್ಯಾಕೆ ಅವನಿಗೆ, ನಾವ್ಯಾಕೆ? ಅಯ್ಯೋ ಬಿಡು, ಹೋಗಿಲ್ವಾ ಹೋಗ್ಬಿಟ್ಟಾರ ನೋಡ್ಕೊ ಬರೀವವ. ಮಕ್ಳೇನು ಮಾಡವಣೆ? ಹಾಂ, ಅವ್ರು ಮಾಡ್ಕೊಳಕ್ಕೆ ಆ ತಪ್ಪಿಗೆ ಮಕ್ಳೇನು ಮಾಡವು? ಹೋಗಿ ನೋಡ್ಕೊ ಬರೀವ್ರಿ. ಹಂಗಲ್ಲ ಕಣವ, ಹೇಳ್ತೀಯ ನೀನು, ನಾವೇನು ಮಾಡಿತಿಲ್ವವ. 2 ವರ್ಷ ಮಗ ಬಿಟ್ಟುಟ್ಟು ಹೋದಾಗ ಅವಳು, ಆ ಮೀನಾಕ್ಷಿ ಬಿಟ್ಟುಟ್ಟು ಹೋದಾಗ 2 ವರ್ಷದ ಮಗನ ನಾವು ಸಾಕಿ ಸಲುವಿ. ನಾನು ಅಲ್ಲಿ ಅತ್ತೆ ಅಲ್ಲಿ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಮಕ್ಕಳಿಗೆ ತಿನ್ಸಿ ಉಣ್ಸಿ ಸಾಕಿವಿ. ಇವತ್ತು ನಾವು ಬ್ಯಾಡವಾಗ್ಬಿಟ್ವಲ್ಲ ಇವನಿಗೆ. ಜ್ಞಾನ ಇಲ್ವ ಇವನಿಗೆ? ಜ್ಞಾನ ಇಲ್ವವ? ಹಾಂ, ಹೋಗ್ಬಿಟ್ಟು ಎಷ್ಟು ಯಾವಾಗ ಹೋಗಿ ವಾರ ಆದ್ಮೇಲೆ ನೀರು ಹಾಕೊಂಡದೆ ವಾರಕ್ಕೆ ಇವನು ಅಷ್ಟು ನಾವು ಬ್ಯಾಡವಾಗ್ಬಿಟ್ಟಿದ್ವ. ಆಗಿಂದ ನಾವು ನೋಡ್ಕೊಂಡೆ ಐತಿತ್ತಿಲ್ವ? ಹಾಂ, ಬಂದು ಒಂದು ಮಾತ ಅವ್ರ ಅಪ್ಪನಿಗೂ ಹೇಳಿಲ್ಲ, ನನಗೂ ಹೇಳಿಲ್ಲ, ಅವ್ರ ಅಜ್ಜಿ ತಾತನಿಗೂ ಹೇಳಿಲ್ಲ, ಮನೆಯವ್ರಿಗೆ ಯಾರಿಗೂ ಹೇಳಿಲ್ವಲ್ಲ. ಮಾದೇವ ನಿನ್ನ ಕಣ್ಮಟ್ಟಿಗೆ ಅಷ್ಟೊಂದು ಆಸೆ ಮಾಡ್ತಾನೆ ಅಣ್ಣ ಅಣ್ಣ ಅಂತ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಕಣವ. ಯಾರ ಮನೇಲಿ ಬರೋಕಿಲ್ಲ, ಯಾರ ಮನೆ ಜಗಳ ಆಡಕ್ಕಿಲ್ಲ. ಹಾಂ, ಏನು ನನ್ನ ಮಗ ಹಿಡ್ಕೊ ಹೊಡೆದಿದ್ನ ಹೊಡೆದಿದ್ನವ ಹೇಳ್ತೀಯಲ್ಲ ನೀನು? ಹಾಂ, ಅವನು ಹಿಂಗಾಗದೆ ನೀರು ಹಾಕಣದೆ ಅಂತ ಅವನಾಲಿ ಬೇಡ ಕಣವ ಗಂಡಸು. ಅವನಿಗೆ ಹೇಳೋ ವಿಷಯ ಎಲ್ಲ ಬೇಡ ಅಂತ ಹೇಳೋದು ಬೇಡ. ಎರ್ತಿ ಅವಳ ಬಾಯಿಗೆ ಸೇರೋಗಿತ್ತ ಸೇರೋಗಿತ್ತ ಅವಳ ಬಾಯಿ. ಒಂದು ಮಾತು ಹೇಳವ, ಫೋನ್ ಮಾಡಿ ಹೇಳವ ಅವಳು. ಫೋನ್ ಮಾಡಿ ಅತ್ತೆ ಹಿಂಗೆ ಅದೇ ಹಿಂಗೆ ನೀರು ಹಾಕೊಂಡದೆ ಕಣತೆ ಅಂತ ಅನ್ನಳು. ಹಾಂ, ಏನು ಅಂದಾನೆ. ಇವತ್ತಿಗೆ ಯಾರು ಹೆಚ್ಚು ಕಮ್ಮಿ 4 ದಿವಸ ಆಗಾಗ ಬತ್ತು. ಹಾಂ, ಬಂದು ಯಾರನ್ನೂ ಕರೀದಾನೆ ಇವನು. ಹಿಂಗೆ ಆಟ ಸಾಧಿಸ್ಕೊಂಡು ಕುಂತವನಲ್ಲ, ಸರಿ ಇವನು ಬುದ್ಧಿ ಕಲ್ತಿರೋದು ಇವನು? ಹಾಂ, ಸರಿಯವ ಇವನು ಬುದ್ಧಿ ಕಲ್ತಿರೋದು ಇವನು? ಬುದ್ಧಿಗೆ ಎಷ್ಟು ಬೆಂಕಿ ಕ ಆಣಕನ್ ಮಗ. ನಾನು ಏನವ ಹೇಳನೆ, ನನಗೆ ಮಾಡಿದ ಕಣ್ಣೆ ಫೋನ. ನನಗೆ ಮೊನ್ನೆ ದಿವ್ಸಲೇ ಮಾಡಿದ ಅವ, ಜಿಂಗ್ ನೀರು ಹಾಕಂದದೆ ಅಂತ, ಸೊಪ್ಪು ಯಾವಾಗ ಹಾಕಿಯಪ್ಪ ನಿಂತ್ಕೆ ಹೋಗಿ ಶಾಸ್ತ್ರ ಕೇಳ್ಕೊಬತ್ತೀನಿ ಅಂತ ಅಂದ. ಭಾನುವಾರ ಹಾಕನಂತೆ ಕಂತ ಹಾಕು, ಭಾನುವಾರ ಹಾಕನಂತ. ಯಾರಂಗಂದರು? ಸಾವಿತ್ರಕ್ಕನ್ ಕುಟೆ ಹಂಗಂತಿದ್ದಂತೆ, ಭಾನುವಾರ ಹಾಕ್ತೀವಿ ಅಂದ್ಬಿಟ್ಟು. ಸರಿ ಸರಿ ಆಯ್ತು. ಅಯ್ಯೋ, ಅಚ್ಚುಕಟ್ಟಾಗಿ ನೋಡ್ಕೊಂಡಂಗಾಯ್ತು ನಿಮ್ಗೆ ಅವಳು. ಹ್ಞೂ, ಅವಳು ನೋಡ್ಕೊಂಡಾಳ. ಅದಕ್ಕೆ ಇವತ್ತೇನೋ ಮಾದೇವ ದೊಡ್ಡಜ್ಜಿ ಕರ್ಕ ಬರ್ತೀನಿ ಅನ್ಕೊಂಡು ಹೇಳವ್ನೆ. ನಾವು ಓಡ್ಲತ್ತವಿ, ಇವ್ನಿ ಬಂದಿರ್ಬೋದು ಇಷ್ಟೊತ್ತಿಗೆ, ಅತ್ತೆ ದೊಡ್ಡತ್ತೆ ಬಂದಿರ್ಬೋದು ಕಳ್ಸಕ್ಕೆ ಅನ್ಬಿಟ್ಟು. ಓಲಿ ಇನ್ನೇನು ಮಾಡಕ್ಕದದು ಈಗ? ಅವಂದು ಲೆಕ್ಕ ಬೇಡ, ಅವಂದು ಲೆಕ್ಕ ಬೇಡ ನಮಗೆ. ಆ ಮಕ್ಕಳು ಮಕ ನೋಡ್ಬೇಕು ಅಷ್ಟೇ ಕಣವ ಇವತ್ತು. ಆ ಮಗಿನವಳು ಚೆನ್ನಾಗಿ ನೋಡ್ಕೊಳಕಿಲ್ಲ ಕಣವ ಅವಳು. ಬಾಳವ ಬಾಳವ ಒಲ್ಲೂರ್ತನ ಮಾಡ್ತಿದ್ಲವಳು ಇಲ್ಲೆಯ. ತನ್ನ ಮಗಿಗೆ ಗಟ್ಟಿಯಾಗಿ ಕಾಯಿಸ್ಕೊಡೋಳು. ಆ ಮಕ್ಳಿಗೆ ಹಾಲು ಕೊಡು ಅಂದರೆ ನೀರು ಊದ್ಬಿಟ್ಟು, ನೀರು ಉದ್ದಂಗೆ ನೀರೇ ಒಂದು ಲೋಟ ನೀರು ಹಾಕಿದ್ರೆ ದೊಡ್ಡ ಲೋಟದಲ್ಲಿ ನೀರು ಹಾಕಿ, ಸಣ್ಣ ಲೋಟದಲ್ಲಿ ನಿಂತು ಹಾಲು ಹಾಕಿ ನೀರನ್ನ ಕಾಯಿಸಿ ಕೊಡೋಳವ.
ಆವತ್ತೇ ನಾವು ಕಣ್ಣಲ್ಲಿ ನೋಡಿ ಕಂಡು ಕಾಣ್ದಂಗೆ ಇನ್ನೇನು ಮಾಡೋಕ್ಕಾಗದು? ಇನ್ನೇನಾರು ಅದನ್ನೇ ಚಿಕ್ಕದ ದೊಡ್ಡದು ಮಾಡಿದ್ರೆ ಏನನ್ನಕ್ಕಿಲ್ಲ. ಇನ್ನು ಅವನು ಮನ್ಸು ಕೆಡ್ಸ್ಕೊತಾನೆ ಗೋವಿಂದ ಅಂದ್ಬಿಟ್ಟು ನಾವು ಅವನಿಗೆ ಅವನಿಗೆ ಅನ್ಕೊಂಡು ನಾವೆಲ್ಲ ಸಹಿಸ್ಕೊಬಂದು. ಇನ್ನೇ ನೀವು ಮಕ್ಳು ಹಣೆ ಬರ್ ಸರಿಲ್ಲ, ಎತ್ತವು ಸರಿಯಾಗಿದ್ರೆ ಇವತ್ತು ಮಕ್ಳ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ಬಿಡು. ಅವ್ರ ಹಣೆ ಬರಂಗಿತ್ತು ಅನ್ಕೊಂಡು ನಾವು ಏನು ಮಾತಾಡ್ತಿತ್ತಿಲ್ಲ. ಒಂದು ಹಣ್ಣು ತರಲಿ, ಏನು ತರಲಿ, ತನ್ನ ಮಗನ ಕೂದಿ ಕೂದಿ ಕೊಡೋದು. ಏನೇ ತಂದ್ರು ತನ್ನ ಮಗ ತಿಂದ್ಬಿಟ್ಟಿದ್ದ ಒಯ್ಕು ಕೊಡೋವು ಕೊಡೋಳು. ನಮ್ಮ ಕಣ್ಣು ಮುಂದ್ಗಡ್ಲೆ ನೋಡಿವಿ ನಾವು. ಹಂಗಂದ್ರೆ ನಾವು ಮಾತಾಡಕ್ಕೆ ಹೋಯ್ತಿತ್ತಿಲ್ಲ ಅವ. ಯಾಕೆ ಮಾತಾಡಿ, ಯಾಕೆ ಇದು ಮಾಡ್ಕೋಬೇಕು, ಸುಮ್ಮನೆ ಮನೇಲಿ ಕದ್ನ ಅನ್ಕೊಂಡು ನಾವು ಬೇಡ, ಅವ್ರ ಗಂಡ ಹೆಂಡತಿ ಚೆನ್ನಾಗಿರ್ಲಿ ಅನ್ಕೊಂಡು ನಾವು ಎಲ್ಲ ಸಹಿಸ್ಕೊಂಡು ಇಲ್ಲಿ ಗಂಟ್ಲು ಬಂದವ. ಅವಳ್ದ ಬುಟ್ಟಾಕು ಅವಳು ನ್ಯಾರ ಮನೆಯೊಳಗಿದ್ಲು. ಈ ನನ್ನ ಮಗನ್ಗೆ ಅನಿತಿತ್ತಿಲ್ವಾ, ಜ್ಞಾನಿತಿತ್ತಿಲ್ವವ ಹೇಳ್ತೀಯಲ್ಲ? ಎಲ್ಲ ಬಂದು ಬಂದು ಕೇಳ್ತಾರೆ ಕಣವ, ನಿಮ್ಮ ಹೆಣ್ಣು ನೀರು ಹಾಕೊಂಡಿದ್ದದಂತಲ್ಲ, ನೀರು ಹಾಕೊಂಡಿದ್ದಂತಲ್ಲ, ಹೋಗಿಲ್ವ ನೀವು ಅಂತ ಕೇಳಿದಾಗ ಡಾಕ್ಟ್ರು ಕೇಳಕ್ಕೆ ಕೇಳ್ತಾರಲ್ಲ, ಆಗಿದ್ದು ಮಾಡಿರೋದು ಮರ್ತ್ಬಿಟ್ನೆ ನನ್ನ ಮಗ. ಹೇಳ್ತೀಯಲ್ಲ ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ನನಗೆ. ಸುಮ್ಮನಿರು ಮಗ, ಅದಕ್ಕೆ ಎತ್ತಿ ಅದಕ್ಕೆ. ಅಯ್ಯ ಆಯ್ತು ಸುಮ್ಕಿರು, ಆಯ್ತು. ಹ್ಞೂ ಸುಮ್ಮನಿರು. ಸರಿ, ನೀನು ಯಾವಾಗ ಬಂದಿ? ಬರ್ತೀನಿ ಸುಮ್ಕಿರು, ಅಳ್ಬೇಡ ಸುಮ್ಕಿರ್ನೆ. ನೀನು ಯಾಕೆ ಎತ್ತಿಯೇ? ಆ ನನ್ನ ಮಗನಿಗೆ ಏನಿರ್ಬೇಕಾಗಿತ್ತು ಕಣ್ಣೆ. ನಮ್ಮ ಅವ್ವನಿಗೆ ಹೇಳ್ಬೇಕು, ನಮ್ಮ ಅವ್ವ ನಮ್ಮ ಅಪ್ಪನಿಗೆ ಹೇಳ್ಬೇಕು ಅನ್ನೋದು ಅವನಲ್ಲಿ ಬೇಕಾಗಿತ್ತು. ಏನೋ ಅವನೇ ಸಾಕಿದ್ನ. ಬತ್ತೀನಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಬರ್ಬೋದಿ ಅವನಿಗೆ. ಉಗಿತೀನಿ ಚೆನ್ನಾಗಿ ಕ್ಯಾಕೊಡ್ಸಿ ಮಕ್ಕೆ ಸುಮ್ಮನೆ ಬಿಡುಟನ್ನ ಅವನಿಗೆ. ಇಳಿಸ್ತೀನಿ ಸುಮ್ಕಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡಿದ್ದೀನಿ ನೀನು? ಯಾವಾಗ ಬಂದು ಬವ್ವ? ಬಾ, ದೊಡ್ಡತನ ಬಂದದೆ, ಹೋಗಿ ಇರಿ ಹೊಸ ದಿವಸ ಅಪ್ಪನ ಕರ್ಕೊಂಬಾ ನೀನು. ಹೇಳ್ಬಿಟ್ ಬಾ. ಇಲ್ಲಿ ಒಂದು 15 ತಿಂಗಳು ಅದೇನು ರಜೆ ಕೇಳಿದಾರೇನೋ ಗೊತ್ತಿಲ್ಲ, ಅದು ಎಷ್ಟು ದಿವ್ಸ ಕೇಳಿದಾರೋ. ಹೆಣ್ಣು ಸ್ಕೂಲ್ಗೆ ಹೋಗಂಟ ಇರೀ ಬಾ ನೀನು, ನೀನುವೇ ದೊಡ್ಡತನ ಇರ್ತದೆ, ಇಬ್ರು ಇರಿವ್ರಂತೆ ಹೋಗಿ. ನಿನಗೇನೋ ಅನ್ನಕ್ಕಿಲ್ಲ. ಯಾವಳ ಅಣ್ಣ ಅವಳು ಯಾವಳ ಅಲ್ಲಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವದಿಯೇ. ಬತ್ತೀನಿ ಕಾ ಸುಮ್ಕಿರಿ, ಹೇಳಿನಿ ಕತ್ ನಿಮ್ಮ ಅಪ್ಪನಿಗೆ ಹೋಯ್ತೀನಿ ಅಂತ ಅಂದೀನಿ. ಹೇಳ್ಬಿಟ್ಟು ಬತ್ತೀನಿ, ಹಿಂಗೆ ಅಳ್ತಿದ್ಲು, ಹೋಯ್ತೀನಿ ಕಣ್ ಮರೆ ನಡಿ ಹೋಗದ ಅಂತೀನಿ. ಬಂದ್ರೆ ಬರ್ಲಿ, ಬರ್ದ ಹೋದ್ರೆ ಮಾಡ್ಕೊಂಡ್ ತಿನ್ನು ಅಂದ್ಬಿಟ್ಟು ಬತ್ತೀನಿ ಸುಮ್ಕಿರು. ಜಗಳ ಮಾಡ್ಕೋಬೇಡ ಹೇಳ್ಬಿಟ್ಟು ಈ ತರ ಹಿಂಗೆ ಆಗದೆ ಅಂದ್ಬಿಟ್ಟು ಬವ್ವ ಬಾ. ಅಮ್ಮಗೆ ನೋಡ್ರು ಹೊಟ್ಟೆ ನಮಗೆ. ಸುಮ್ಕಿರು. ಜನಕ್ಕೆ ನಮಗೆ ಯಾರ ಇಂಥ ಸಮಯದಲ್ಲಿ ನಾವು ಓಡಾಡ್ಕೊಂಡು ಮಾಡಬೇಕು ಅನ್ನೋದು ನಮ್ಗೆ ಎಷ್ಟು ಆಸೆ ಇದ್ದದು. ನಮ್ಮ ಆಸೆ ಇವನು ನಿರಾಸೆ ಮಾಡ್ಬಿಟ್ನಲ್ಲವ ಇವನು. ಗೋ ಮಾದೇವನ್ಗೂ ಫೋನ್ ಮಾಡಿಲ್ವಂತ ಕಣವ, ಅವನು ಸಪ್ಪಗಾಗಿತ್ತು. ಮಾಡಿ ಸುಮ್ಕಿದೆ, ಖರ್ಚು ಮಾಡ್ದಾಗ ಗೊತ್ತಾಯ್ತದೆ. ಈಗೇನು ಕಂಡಿದಾನು, ಈಗೇನು ಕಂಡಿದಾನು ಅಣ್ಣ, ಮುಂದಕ್ಕೆ ಗೊತ್ತಾಯ್ತ ಸುಮ್ಕಿರು. ಈಗ ಕಂಡಿದಾನ ಅವ್ನು ದೂರಾಕಾರಕ್ಕೆ ನೋಡಿ ಸುಮ್ಕಿರು. ಐ ನೀನು ತಲೆಗೆಡ್ಸ್ಕೊಬೇಡ, ಬರ್ತೀನಿ ಸುಮ್ಕಿರು. ಆ ಬೆಣ್ಣನ ಆರೈಕೆ ನೀನು ತಲೆಗೆಡ್ಸ್ಕೊಬೇಡ ಮಗ, ನಾನು ಬರ್ತೀನಿ, ಉಯ್ತೀನಿ ನಾನೇ, ನೀರು ಕೈ ಸುಯ್ತೀವಿ. ದೊಡ್ಡತೇನೋ ಅದೇ ಅಂತೀಯಲ್ಲ, ಮಾಡ್ಕೊಡ್ತಾಳೆ, ಇಂಥದ್ದು ಮಾಡ್ಕೊಡು ಅಂತೀವಿ, ಮಾಡಿಸ್ಕೊಂಡು ಮಾಡ್ಸಿಕ್ತೀನಿ ಸುಮ್ಕಿರು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಓ ಸರಿ ಬಿಡು, ಸರಿ ಕಣವ, ಆಯ್ತು ಬಾವ. ಸರಿ ಬತ್ತೀವಿ, ಅಳ್ಬೇಡ ಸುಮ್ಕಿರವ, ಅಳ್ಬೇಡ ಸುಮ್ಕಿರು, ಬರ್ತೀನಿ. ಎದ್ದೆ ಹೊತ್ತಿಗೆ ಬರೋಣ, ಇಲ್ಲ ಸಂಜೆ ಮೇಲೆ ಬರ್ತೀನಿ ಬಿಡು. ಅಪ್ಪನ ಕೇಳ್ತೀನಿ, ಸಂಜೆ ಮೇಲೆ ಬಾ. ದೊಡ್ಡತೇನೋ ಬಂದಿರ್ಬೇಕು, ನಾವು ಆಗ್ಲೇ ವಾತಾರ್ಲೆ ಬಂದೆ ಹೋಟ್ಲತ್ತಕ್ಕೆ ಬಂದಿದ್ದೇನೋ, ಬಾ. ಹ್ಞೂ ಸರಿ ಆಯ್ತು ಕಣವ, ಆಯ್ತು ಬಾ, ಬರ್ತೀನಿ, ಅಳ್ಬೇಡ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.